ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ತಾಂಡವ್ ಅಮ್ಮನ ಮನೆಗೆ ಹೊರಡೋದಕ್ಕೆ ಸಿದ್ಧವಾಗ್ತಿದ್ದಾರೆ. ಅತ್ತ ಕಡೆ ಅಮ್ಮ ಸೊಸೆನ ಕರ್ಕೊಂಡು ಕನಿಕಾ ಆಫೀಸ್ಗೆ ಹೋಗಿದ್ದಾರೆ. ಅದು ಮದುವೆ ಮನೆಗೆ ಹೋಗೋ ರೀತಿಯಲ್ಲಿ ಹೊರಟಿದ್ದಾರೆ. ಜೊತೆಗೆ ಮೂವತ್ತು ಡಬ್ಬಿ ತಗೊಂಡು ಹೊರಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಲೈಸೆನ್ಸ್ ಸಿಗಲೇಬೇಕು ಅಂತ ಹೇಳಿ ಡೈರೆಕ್ಟರ್ ಮುಂದೆ ಹೋಗಿ ನಿಂತ್ಕೋತಾರೆ. Because ಭಾಗ್ಯಗೆ ಅನ್ಯಾಯ ಆಗ್ತಿರುತ್ತೆ. ಯಾತಕ್ಕಂದ್ರೆ ನಿನ್ನೆ ಕಟ್ಟಿರೋ ಊಟನ ಇವತ್ತು ಟೆಸ್ಟ್ ಕಳಿಸ್ತಿರ್ತಾರೆ. ಇದರಿಂದಾಗಿ ಭಾಗ್ಯಗೆ ಗೊತ್ತು ಹೇಗೆ ಆ ಒಂದು ಟೆಸ್ಟ್ ರಿಪೋರ್ಟ್ ಪಾಸಿಟಿವ್ ಬರುತ್ತೆ. ಹಳಸೋಗಿರೋ ಅಡುಗೆನ ಟೆಸ್ಟ್ ಕಳಿಸ್ತಿದ್ದಾರೆ. ಅದೇ ಕಾರಣಕ್ಕೆ ಡೈರೆಕ್ಟರ್ನ ಭೇಟಿ ಮಾಡ್ತಾರೆ. ಡೈರೆಕ್ಟರ್ ಆಲ್ರೆಡಿ ಭಾಗ್ಯ ಕೈರುಚಿಗೆ ಫಿದಾ ಆಗಿರ್ತಾರೆ. ಈ ಕಡೆ ಪ್ಯೂನ್ ಬಂದಿದೆ, ಸರ್ ನೆನ್ನೆ ನಾವೆಲ್ಲ ಊಟ ಮಾಡಿದ್ವಲ್ಲ ಅವರೇ ಇವರು ಅಂತ ಹೇಳ್ತಾರೆ, ಅವರೇ ಮಾಡಿರೋ ಅಡುಗೆ ಅಂತ. ಇವತ್ತು ಅಡುಗೆನ ಟೆಸ್ಟ್ ಮಾಡಿ ನೋ ಇದು ಸ್ಮೆಲ್ ಮಾಡ್ತಾರೆ. ಟೆಸ್ಟ್ ಕಳಿಸ್ಬೇಕಾಗಿರೋದು ಹಳಸಿದೆ ಅಂತ ಗೊತ್ತಾಗುತ್ತೆ. ಭಾಗ್ಯ ಅವ್ರ ಹತ್ರ ಇನ್ನೊಂದು ಡಬ್ಬಿ ಇದೆಯಾ ನ್ಯೂ ಫುಡ್ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಟೆಸ್ಟ್ ಕಳಿಸ್ತಾರೆ. ಫೈನಲಿ ಟೆಸ್ಟ್ ರಿಪೋರ್ಟ್ ಕೂಡ ಪಾಸಿಟಿವ್ ಬರುತ್ತೆ. ಅಷ್ಟರಲ್ಲಿ ಆಲ್ರೆಡಿ ಕನಿಕಾ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ಇನ್ಫ್ಲೂಯೆನ್ಸ್ ಮಾಡೋಕೆ ಸಿದ್ಧವಾಗಿದ್ದಾರೆ ಡೈರೆಕ್ಟರ್ ಮೇಲೆ. ಬಟ್ ಡೈರೆಕ್ಟರ್ ಯಾವುದೇ ಇನ್ಫ್ಲೂಯೆನ್ಸ್ ಕೂಡ ಬಗ್ತಾ ಇಲ್ಲ. ಆಲ್ರೆಡಿ ಫುಡ್ ಇನ್ಸ್ಪೆಕ್ಟರ್ನ ಕೂಡ ಸಸ್ಪೆಂಡ್ ಮಾಡಿದ್ದಾನೆ. ಅದರ ನಡುವೆ ಇಲ್ಲಿ ಭಾಗ್ಯ ಒಂದು ಫುಡ್ ಲೈಸೆನ್ಸ್ ಬರುತ್ತೆ. ಫುಡ್ ಲೈಸೆನ್ಸ್ ಬರ್ತಿದ್ದಾಗೆ ಪಾಸಿಟಿವ್ ಟೆಸ್ಟ್ ರಿಪೋರ್ಟ್ ಬಂದಿದೆ. ಹಾಗಾಗಿ ಫುಡ್ ಲೈಸೆನ್ಸ್ಗೆ ಓಕೆ ಮಾಡಿ ಸಿಗ್ನೇಚರ್ ಹಾಕಿ ಕೊಟ್ಟೆ ಬಿಡ್ತಾರೆ. ಇದರಿಂದಾಗಿ ಕನಿಕಾ ರಬಲ್ ಆಗ್ತಾಳೆ. ಭಾಗ್ಯ ಮುಂದೆ ಮಗದೊಮ್ಮೆ ಸೋಲನ್ನ ಅನುಭವಿಸ್ಬೇಕಾಗುತ್ತೆ. ಈ ಕಡೆ ಭಾಗ್ಯ ಕನಿಕಾ ಮುಂದೆ ಬಂದಿದೆ, ನೀನು ಏನೇ ಮಾಡಿದ್ರು ಕೂಡ ನನ್ನನ್ನು ಸೋಲ್ಸೋಕ್ ಆಗೋದಿಲ್ಲ, ತಪ್ಪು ದಾರಿಲಿ ಹೋಗೋ ನಿನಗೆ ಒಳ್ಳೇದಾಗತ್ತೆ ಅಂದಮೇಲೆ ಸರಿಯಾದ ದಾರಿಲಿ ಹೋಗೋ ನನಗೆ ದೇವರು ಒಳ್ಳೇದು ಮಾಡೋದಿಲ್ವಾ? ನಿನ್ನಂಥವ್ರು ಇರೋ ತನಕ ನಾನು ಬೆಳಿತಾನೆ ಹೋಗ್ತೀನಿ, ಸಾಧಿಸ್ತಾನೆ ಹೋಗ್ತೀನಿ ಅಂತ ಟಕ್ಕರ್ ಕೊಟ್ಟು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗ ಈ ಕಡೆ ಕುಸುಮ ಅವ್ರಿಗೆ ಆ ಒಂದು ಲೈಸೆನ್ಸನ್ನು ಕೊಡ್ತಾರೆ. ಮಾವ ಕೂಡ ಲೈಸೆನ್ಸ್ ನೋಡ್ತಾರೆ, ತುಂಬ ಖುಷಿ ಆಗುತ್ತೆ ಲೈಸೆನ್ಸ್ ಸಿಕ್ತು ಅಂತ. ಹಾಗಿದ್ರೆ ಇನ್ನು ಮುಂದೆ ನಾವು ಅಡುಗೆ ಮಾಡ್ಬಹುದಲ್ವಾ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಲ್ವಾ ಅಂತ ಕುಸುಮ ಅವ್ರು ಕೇಳಿದಾಗ ಈ ಕಡೆ ಧರ್ಮಾಂಕಲ್ ಇಲ್ಲ ಕುಸುಮ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಇನ್ನು ಭಾಗ್ಯ ಯಾವುದೇ ಭಯ ಇಲ್ಲದೆ ಅಡುಗೆ ಮಾಡಬಹುದು ಅಂತ ಹೇಳ್ತಾರೆ. ಕುಸುಮ ಅವ್ರು ತುಂಬ ಖುಷಿ ಆಗತ್ತೆ. ಆದರೆ ಇಲ್ಲಿ ಸುಂದ್ರಿ ಅವರಂತೂ ನಮ್ಮ ಭಾಗ್ಯ ಎಷ್ಟು ಕೆಲಸ ಮಾಡಿದಾಳ್ ಗೊತ್ತಾ, ನಿಜವಾಗ್ಲೂ ಭಾಗ್ಯ ಖಡಕ್ಕಾಗಿ ನಿಂತದಕ್ಕೇನೆ ಇವತ್ತು ಲೈಸೆನ್ಸ್ ಸಿಕ್ಕಿದ್ದು. ಯಾಕಂದ್ರೆ ಇಲ್ಲಿಗೆ ಬಂದಿದ್ದಂಥ ಕನಿಕಾ ಫುಡ್ ಆಫೀಸ್ಗೆ ಕೂಡ ಬಂದಿದ್ಲು, ಇನ್ಫ್ಲೂಯೆನ್ಸ್ ಕೂಡ ಮಾಡಿದ್ಲು. ಆದರೆ ಡೈರೆಕ್ಟರ್ ಅವಳು ಇನ್ಫ್ಲೂಯೆನ್ಸ್ಗೆ ಬಗ್ಲಿಲ್ಲ. ಯಾಕಂದ್ರೆ ಅವರು ಆಲ್ರೆಡಿ ಭಾಗ್ಯ ಊಟಕ್ಕೆ ಫಿದಾ ಆಗ್ಬಿಟ್ಟಿದ್ರು. ಹಾಗಾಗಿ ಲೈಸೆನ್ಸ್ ಕೊಟ್ಟು ಆ ಫುಡ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಕೂಡ ಮಾಡಿದ್ರು. ಪಾಪ ಕನ್ನಿಕಾ ಮುಖ ನೋಡಬೇಕಾಗಿತ್ತು ಹೇಗೆ ಅಪ್ಪುಚ್ಚಿ ಆಗ್ಬಿಟ್ಟಿತ್ತು ಅಂತ ಅಂತ ಹೇಳಿ ಸುಂದ್ರಿಯವರು ಹೇಳ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಕೂಡ ಹೌದು ಅತ್ತ, ಸುಂದ್ರಿ ಅಕ್ಕ ಹೇಳಿದ್ದು ನಿಜ. ನಿಜವಾಗ್ಲೂ ಅಲ್ಲಿ ಫುಡ್ ಇನ್ಸ್ಪೆಕ್ಟರ್ ಕನಿಕಾ ಜೊತೆ ಕೈ ಜೋಡಿಸಿದಾಗ ನಿಜವಾಗ್ಲೂ ನನಗೆ ಗಾಬರಿ ಆಗಿತ್ತು. ಅದೇ ಕಾರಣಕ್ಕೆ ಮುಖ್ಯಸ್ಥರ ಹತ್ರನೇ ಹೋದೆ ನಾನು, ನ್ಯಾಯನ ಕೇಳಿದೆ. ಅವರು ಕೂಡ ತುಂಬ ಒಳ್ಳೆಯವರು, ಕರೆಕ್ಟಾಗಿ ನ್ಯಾಯನ ಕೊಟ್ಟರು ಅಂತ ಭಾಗ್ಯ ಹೇಳ್ತಾರೆ. ನಂತರ ಸರಿ ಆಯಿತು ಭಾಗ್ಯ, ಮೂವತ್ತು ಅಡುಗೆನ ರೆಡಿ ಮಾಡ್ಕೊಂಬಿಡು, ಹೊರಗಡೆ ಹೋಗಬೇಕು ಅಂತಾರೆ. ಯಾಕತ್ತೆ ಮೂವತ್ತು ಅಡುಗೆ? ಆರ್ಡರ್ ಏನಾದರೂ ಬಂದಿದೆಯಾ ಅಂದಾಗ ಯಾವ ಆರ್ಡರ್ ಕೂಡ ಇಲ್ಲ, ಮೂವತ್ತು ಅಡುಗೆ ರೆಡಿ ಮಾಡು, ಮತ್ತು ನೀನು ಕೂಡ ರೆಡಿ ಆಗಿಬಿಡು ಅಂತ ಹೇಳಿ ಅವರು ಕೂಡ ಮದುವೆ ಮನೆಗೆ ಹೋಗೋದು ರೀತಿ ರೆಡಿ ಆಗ್ತಾರೆ. ಈ ಕಡೆ ಭಾಗ್ಯ ಕೂಡ ರೆಡಿ ಆಗ್ತಾರೆ, ಸುಂದ್ರಿ ಕೂಡ ರೆಡಿ ಆಗ್ತಾರೆ. ಮೂವತ್ತು ಅಡುಗೆ ಆಲ್ರೆಡಿ ಆಗಿದೆ. ಭಾಗ್ಯ ಎಲ್ಲ ಕೂಡ ರೆಡಿ ಆಯ್ತಾ ಅಂದಾಗ ಹೌದು ಅತ್ತ ಎಲ್ಲ ಆಯಿತು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಧರ್ಮ ಅಂಕಲ್ ಕೂಡ ಬರ್ತಾರೆ. ಭಾಗ್ಯ ಹತ್ರ ಎಲ್ಲಿಗೆ ಹೋಗ್ತಿದ್ದಾರೆ ನಿಮ್ಮ ಅತ್ತೆ ಅಂತ ಕೇಳ್ತಿದ್ದಾರೆ. ನನಗೂ ಕೂಡ ಗೊತ್ತಿಲ್ಲ ಮಾವ ಅಂತ ಹೇಳ್ತಿದ್ರೆ ಇತ್ತ ಕಡೆ ಕುಸುಮ ಅವ್ರು ಬಂದಿದೆ, ಎಲ್ಲಿಗೆ ಏನು ಅಂತ ಗೊತ್ತಾಗತ್ತೆ ಅಂತ ಹೇಳಿದಾಗ ಈ ರೀತಿ ಯಾಕೆ ರೆಡಿ ಆಗಿದ್ರ ಅಂತ ಕೇಳ್ತಾರೆ ಧರ್ಮ ಅಂಕಲ್. ಯಾಕೆ ಅಂದ್ರೆ ನಮ್ಮ ಸ್ಟೇಟಸ್ ಅನ್ನ ಸ್ವಲ್ಪ ಜನಕ್ಕೆ ತೋರಿಸ್ಬೇಕಾಗ್ದ, ಅದೇ ಕಾರಣಕ್ಕೆ ನಡೀರಿ ಅಂತ ಹೇಳ್ತಾರೆ. ಅದರ ನಡುವೆ ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಎಲ್ಲಿಗೆ ಹೋಗ್ತಿದೀವಿ ಅನ್ನೋ ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿದ್ದಾರೆ. ಆತ ಕಡೆ ತಾಂಡವ್ ಆಫೀಸಲ್ಲಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಅಲ್ಲಿಗೆ ಕನ್ನಿಕಾ ಶ್ರೇಷ್ಠವಾಗಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಭಾಗ್ಯಗೆ ಲೈಸೆನ್ಸ್ ಸಿಗೋದನ್ನ ತಪ್ಸೋಕ್ಕಾಗಿಲ್ಲ, ಅವಳಿಗೆ ಲೈಸೆನ್ಸ್ ಸಿಕ್ಬಿಡ್ತು ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಕೂಡ ಶ್ರೇಷ್ಠ ಇರಿಟೇಟ್ ಆಗ್ತಾಳೆ, ಕೋಪ ಮಾಡ್ಕೋತಾಳೆ. ತಾಂಡವ್ ಹತ್ರ ಬಂದಿದ್ದೆ ಎಲ್ಲ ಕೂಡ ಹಾಳಾಯ್ತು, ಫೈನಲಿ ನಾವು ಏನೇ ಮಾಡಿದ್ರು ಕೂಡ ಆ ಭಾಗ್ಯಗೆ ಲೈಸೆನ್ಸ್ ಸಿಕ್ಕೇ ಬಿಡ್ತು ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಶ್ರೇಷ್ಠ, ಭಾಗ್ಯಗೆ ಲೈಸೆನ್ಸ್ ಸಿಗೋಕೆ ಹೇಗೆ ಸಾಧ್ಯ? ಕನಿಕಾ ಏನೋ ಮಾಡ್ತೀನಿ ಅಂತ ಹೇಳಿದ್ಲಲ್ವಾ ಅಂದಾಗ ಅವಳು ಅವಳ ಪ್ರಯತ್ನನ ತುಂಬಾ ಮಾಡಿದಾಳೆ, ಆಫೀಸ್ಗೆಲ್ಲ ಹೋಗಿದ್ದಾಳೆ, ಆದ್ರೂ ಕೂಡ ಅಲ್ಲಿ ಡೈರೆಕ್ಟರ್ ಅವಳಿಗೆ ಫೇವರ್ ಆಗಿದ್ದಾರೆ ಭಾಗ್ಯಗೆ ಅಂದಾಗ ಎಲ್ಲೂ ಹೋದ್ರೂ ಕೂಡ ಅವಳೇ ಗೆಲ್ತಾಳೆ, ಎಲ್ಲರೂ ಯಾಕೆ ಅವಳಿಗೆ ಫೇವರ್ ಮಾಡ್ತಾರೆ ಅಂತ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೋತಿದ್ದಾರೆ ತಾಂಡವ್. ಈ ಕಡೆ ಶ್ರೇಷ್ಠ ಅಂತೂ ಇನ್ನೇನು ನಾವು ಮಾಡೋಕ್ಕಾಗೋದಿಲ್ಲ ತಾಂಡವ್, ನಿಜವಾಗ್ಲೂ ಅಲ್ಲಿ ಭಾಗ್ಯ ಇನ್ನು ಬೆಳೆದ್ಬಿಡ್ತಾಳೆ ಅಂದಾಗ ಏನ್ ಬೆಳೆದ್ಬಿಡ್ತಾಳೆ, ಏನ್ ಒಂದ್ ನಾಲ್ಕು ಡಬ್ಬಿ ಇಟ್ಕೊಂಡು ಅಡುಗೆ ಮಾಡಿದ ತಕ್ಷಣ ದೊಡ್ಡದಾಗಿ ಬೆಳೆದ್ಬಿಡ್ತಾಳಂತೆ, ಏನ್ ಮಹಾನ್ ಸಾಧನೆ ಮಾಡ್ಬಿಡ್ತಾಳೆ ಅವಳು ಅಂತ ತಾಂಡವ್ ಹೇಳ್ತಿದ್ದಾಗೆ ಅವರ ಕೊಲೀಗ್ ಬರ್ತಾರೆ. ಸರ್, ನಾನು ಊಟಕ್ಕೆ ಆರ್ಡರ್ ಮಾಡ್ತಿದ್ದೆ, ನಿಮಗೂ ಏನಾದರೂ ಬೇಕಿದ್ರೆ ಆರ್ಡರ್ ಮಾಡ್ತೀನಿ ಅಂತ ಕೇಳಿದಾಗ ಏನು ಮನೆ ಊಟನ ಅಂದಾಗ ಹೌದು ಅಂತ ಹೇಳ್ತಾರೆ. ಸರಿ, ನನಗೂ ಒಂದು ಆರ್ಡರ್ ಮಾಡಿಬಿಡಿ ಅಂತ ತಾಂಡವ್ ಹೇಳ್ತಾರೆ. ತದನಂತರ ಅವತ್ತು ಹಾಸ್ಪಿಟಲಲ್ಲಿ ಧರ್ಮ ಅಂಕಲ್ ಮತ್ತು ಕುಸುಮ ಆಂಟಿ ಬಂದು ನಿನಗೆ ಮನೆ ಊಟ ಎಲ್ಲ ಅದಕ್ಕೆ ಈ ರೀತಿ ಸುರ್ಗೋಗಿದ್ಯಾ, ನಿನ್ನ ಆರೋಗ್ಯ ಹಾಳಾಗ್ತದೆ ನೋಡು, ಖಂಡಿತ ಹಾಳಾಗುತ್ತೆ ಅಂತ ಹೇಳಿದ್ದು ಎಲ್ವನ್ನ ಕೂಡ ನೆನಪು ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಕುಸುಮ ಆಂಟಿಗೆ ಹೋಗಿ ಅಡುಗೆನ ತೋರಿಸು, ಏನು ಭಾಗ್ಯಗೆ ಅಡುಗೆ ಬರುವುದಿಲ್ಲ, ಬೇರೆಯವರು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅನ್ನೋದನ್ನ ಅಂತ ಕೂಡ ಶ್ರೇಷ್ಠ ಹೇಳಿರ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ತಾಂಡವ್ ಎರಡು ಊಟನ ನಂಗೆ ಆರ್ಡರ್ ಮಾಡಿಬಿಡಿ, ಆ ಎರಡು ಬಿಲ್ಲುನು ಕೂಡ ನಾನೇ ಕೊಡ್ತೀನಿ ಅಂತ ತಾಂಡವ್ ಹೇಳ್ತಾರೆ ಕೊಲಿಗ್ಗೆ. ಅವರು ಕೂಡ ಸರಿ ಆಯಿತು ಅಂತ ಆರ್ಡರ್ ಮಾಡಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಮೂವತ್ತು ಅಡುಗೆ ಜೊತೆಗೆ ಆ ಆರು ಡಬ್ಬಿನ ಕೂಡ ರೆಡಿ ಮಾಡಿದ್ದಾರೆ. ಸುನಂದವ್ರಿಗೆ ಅಮ್ಮ ಡೆಲಿವರಿ ಬಾಯ್ ಬರ್ತಾರೆ, ಅವ್ರ ಕೈಗೆ ಆಫೀಸ್ಗೆ ಆ ಡಬ್ಬಿ ರೆಡಿ ಮಾಡಿದ್ದೀನಿ, ಅದನ್ನು ಕೊಟ್ಬಿಡಮ್ಮ ಅಂತ ಹೇಳಿದಾಗ ಸುನಂದವ್ರು ಕೂಡ ಸರಿ ಆಯಿತು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಸುಂದ್ರಿ ಅವರು ಊಟ ಎಲ್ಲ ಸರಿಯಾಗಿ ಹಾಕ್ಕೊಂಡಿದ್ದೆ ಅಲ್ವಾ ಅಂತ ಕೇಳಿದಾಗ, ಹಾ ಅಕ್ಕ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ, ಅಯ್ಯೋ ಅತ್ತೆ ಕಾರಲ್ಲಿ ಹೋದ್ರೆ ಡಬ್ಬಿ ಎಲ್ಲ ಹಾಳಾಗತ್ತೆ ಅಂದಾಗ, ನೋಡು ಭಾಗ್ಯ, ನಿಮ್ಮ ಅತ್ತೆ ಹೇಳಿದ್ಮೇಲೆ ವೇದವಾಕ್ಯ, ಅದನ್ನು ಯಾರೂ ಕೂಡ ಬದಲಾಯಿಸುವ ಹಾಗೆ ಇಲ್ಲ. ಕಾರ್ಗೇನಾದ್ರು ಚೆಲ್ಲಿದ್ರೆ ಅದನ್ನು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು, ನಡೀರಿ ನೀವು ಹೊರಡಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಹೊರಗಡೆ ಹೋಗ್ತಿದ್ದಾಗೆ ಎಲ್ಲಿಗೆ ಅತ್ತೆ ಅಂದಾಗ ಕನಿಕಾ ಆಫೀಸ್ಗೆ ಅಂತ ಹೇಳ್ತಾರೆ ಕುಸುಮ. ಕನ್ನಿಕಾ ಆಫೀಸ್ಗ ಅಂತ ಭಾಗ್ಯ ಶಾಕ್ ಆಗ್ತಾರೆ. ಹೌದು ಕನಿಕಾ ಆಫೀಸ್ಗೆ ನಡಿ ಅಂತ ಹೇಳಿದಾಗ ಸುಂದ್ರಿ ಮತ್ತೆ ಭಾಗ್ಯ ಕುಸುಮ ಮೂವರು ಕೂಡ ಕನಿಕಾ ಆಫೀಸ್ಗೆ ಹೊರಡ್ತಿದ್ದಾರೆ. ಅಲ್ಲಿ ಆಲ್ರೆಡಿ ಹಿಂದೆ ದಿನ ಕುಸುಮ ಅವ್ರು ಬಂದಿದ್ರು. ಹಾಗಾಗಿ ರಿಸೆಪ್ಷನಿಸ್ಟ್ ಮೇಡಮ್ ನೀವಾ, ಮೇಡಮ್ ಇಲ್ಲ ಹೊರಗಡೆ ಹೋಗಿದ್ದಾರೆ ಅಂದಾಗ ಸರಿ ಆಯಿತು ಬಿಡು ನಾವು ಕಾಯ್ತಾ ಇರ್ತೀವಿ ಅಂದಾಗ, ಅಯ್ಯೋ ಮೇಡಮ್ಮು ಆಮೇಲೆ ಕೋಪ ಮಾಡ್ಕೋತಾರೆ ಅಂತ ಹೇಳಿದಾಗ, ಏನಿಲ್ಲ ಭಾಗ್ಯ ಮತ್ತೆ ಅವ್ರ ಅತ್ತೆ ಕುಸುಮ ಅವ್ರು ಬಂದಿದ್ದಾರೆ ಅಂತ ಹೇಳುವಳಗೆ ಗೊತ್ತಾಗತ್ತೆ ಅಂತ ಕುಸುಮ ಅವ್ರು ಹೇಳ್ತಾರೆ. ತದನಂತರ ಎಲ್ಲರೂ ಕೂಡ ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರು ಎಲ್ರಿಗೂ ಕುಸುಮ ಅವರು ಆ ನೋಡಿ ಎಲ್ಲರೂ ಕೂಡ ಊಟಕ್ಕೆ ಬನ್ನಿ ಅಂದಾಗ ಅವ್ರಿಗೆ ಯಾರಿಗೂ ಇಂಗ್ಲೀಷ್ ಅರ್ಥ ಆಗೋದಿಲ್ಲ. ಹಾಗಾಗಿ ಭಾಗ್ಯ ನೀನೇ ಇಂಗ್ಲೀಷಲ್ಲಿ ಹೇಳು ಅವ್ರಿಗೆ ಅಂತ ಕೇಳ್ತಾರೆ. Because ಅವ್ರಿಗೆ ಇಂಗ್ಲೀಷ್ ಬಿಟ್ಟು ಕನ್ನಡ ಅರ್ಥ ಆಗೋದಿಲ್ಲ, ಸಾರಿ. ತದನಂತರ ಇಲ್ಲಿ Bhagya who did not have a food please come to the cafeteria ಅಂತ ಹೇಳಿ ಎಲ್ಲರನ್ನ ಕೂಡ ಕೆಫೆಟೇರಿಯಾಗೆ ಕರೀತಿದ್ದಾರೆ. ಎಲ್ಲರೂ ಕೂಡ ಊಟಕ್ಕೋಸ್ಕರ ಕೆಫೆಟೇರಿಯಾಗೆ ಹೋಗ್ತಿದ್ದಾರೆ. ತದನಂತರ ಕನಿಕಾ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇಡೀ ಆಫೀಸ್ ಖಾಲಿ ಖಾಲಿ ಹೊಡಿತದೆ. ಎಲ್ಲರೂ ಕೂಡ ಎಲ್ಲೋ ಹೋದ್ರು ಅಂತ ರಿಸೆಪ್ಷನಿಸ್ಟನ್ನ ಕೇಳ್ತಿದ್ರೆ ಎಲ್ಲರೂ ಕೂಡ ಕುಸ್ಮಾನ್ ಅವರು ನೆನ್ನೆ ಬಂದಿದ್ರಲ್ವಾ ಮೇಡಮ್, ಅವ್ರು ಬಂದಿದ್ದಾರೆ, ಅದಕ್ಕೋಸ್ಕರ ಕೆಫೆಟೇರಿಯಾಗೆ ಹೋಗಿದ್ದಾರೆ ಊಟಕ್ಕೋಸ್ಕರ ಅಂದಾಗ ಕನಿಕಾ ತುಂಬ ರಬ್ಬಲ್ಲಾಗಿ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಊಟ ಸಖತ್ತಾಗಿದೆ ಅಂತ ತಿಂತಿದ್ದಾರೆ. ಈ ಕಡೆ ಕುಸುಮ ಅವರು ಕನಿಕನ ಎದುರಾಗ್ತಿದ್ದಾರೆ. ಫೈನಲಿ ಇಲ್ಲಿ ತನ್ನ ಸೊಸೆ ಅಡುಗೆ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ಕನ್ನಿಕಾ ಆಫೀಸ್ ಅವರ ಮುಖಾಂತರನೇ ಹೇಳ್ಸೋದ್ರ ಮುಖಾಂತರ ನೀನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಸೊಸೆನ ತಗ್ಸೋಕೆ ಬಗ್ಸೋಕೆ ಆಗೋದಿಲ್ಲ ಅಂತ ಹೇಳಿ ಚಳಿ ಬಿಡಿಸ್ತಿದ್ದಾರೆ ಕುಸುಮ ಅವರು ಕನಿಕಾಗೆ. ತದನಂತರ ಇತ್ತ ಕಡೆ ಪೂಜಾನ ಕಿಶನ್ ಹೊರಗಡೆ ಕರೆದಿದ್ದಾರೆ. ಈ ಒಂದು ಟೈಮಲ್ಲಿ ಹೊರಗಡೆ ನಾನೇ ಕೆಲಸ ಮಾಡಲಿ, ಮನೆಗೆ ಹೋಗಬೇಕಿತ್ತು ನಾನು ಅಂತ ಪೂಜಾ ಹೇಳಿದಕ್ಕೆ ಇನ್ನೂ ನಿನ್ನ ಆಫೀಸ್ ಅವರ್ ಮುಗ್ದಿಲ್ಲ, ಇನ್ನೂ ಒನ್ ಅವರ್ ಇದೆ, ನಾನು ಏನು ಹೇಳಿದ್ರು ಮಾಡಲೇಬೇಕು, ನಿನ್ನ ಕೈಲಿ ಆಗಲ್ಲ ಅಂದರೆ ಕೆಲಸ ಬಿಟ್ಟು ಹೋಗ್ಬೋದು ಅಂತ ಹೇಳ್ತಾರೆ. ಈ ಕಡೆ ಪೂಜಾಗೆ ಇರಿಟೇಟ್ ಆಗುತ್ತೆ, ಕೆಲಸ ಬಿಟ್ಟು ಹೋಗೋದಕ್ಕಂತೂ ರೆಡಿ ಇಲ್ಲ ಪೂಜಾ, ಬೇಕೋ ಸೋಲ್ಬೇಕಾಗತ್ತೆ ಅಂತ. ಹಾಗಾಗಿ ಇಲ್ಲಿ ಹೋಗಿ ಒಂದು ಕೋಲ್ಡ್ ಕಾಫಿ ಕಿಶನ್ ಹೇಳ್ತಿದ್ದಾರೆ. ಅಲ್ಲಿ ಪೂಜಾ ಹೋಗಿ ಕೋಲ್ಡ್ ಕಾಫಿ ಆರ್ಡರ್ ಮಾಡಿ ಬಂದರೆ ನಂತರ ಬೇರೆ ಇನ್ನೇನೋ ಬೇಕು ಅಂತ ಹೇಳ್ತಾರೆ. ನಂತರ ಗೋಲ್ಗಪ್ಪ ತಗೊಂಬ ಅಂತ ಹೇಳ್ತಿದ್ದಾರೆ. ಪೂಜಾಗೆ ಇರಿಟೇಟ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಪೂಜಾಗೆ ಇರಿಟೇಟ್ ಕೊಟ್ಟು ಮಜಾ ತಗೋತಿದ್ದಾರೆ ಕಿಶನ್. ಇತ್ತ ಕಡೆ ಪೂಜಾ ಕೆಲಸ ಬಿಡ್ತಾಳ, ಅತ್ತ ಕಡೆ ಕನಿಕಾಗೆ ಗ್ರಾಚಾರ ಬಿಡಿಸ್ತಾರೆ ಭಾಗ್ಯ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.